ಅದೇ ಯಾಕೆ ಬಂದಿದೆ? ಅವ್ರ ಸಮಸ್ಯೆ ಇರ್ತದೆ ಸರ್.
ಕೇಳಿ, ಸಮಸ್ಯೆ ಬೇರೆಮ್ಮ.
ಈಗ ಸರ್, ನಿಮ್ಮದು ನಿಮ್ಮದು ನೋಡಿ ಸರ್, ನಿಮ್ಮದು NPS ಇದೆ, ನಿಮ್ಮದು ಏನು ಏಳನೇ
ಈಗ ಕೇಳಿ.
ಒಂದು ದಿವಸದಲ್ಲಿ ನಿಮ್ಮ ಅಧಿಕಾರಿ ಮಟ್ಟದಲ್ಲಿ ಒಂದು ದಿವಸದಲ್ಲಿ ರಾಜ್ಯಾದ್ಯಂತ ಒಂದು ದಿವಸದಲ್ಲಿ ನಿಮ್ಮ ಬಗ್ಗೆ ಒಂದು ಕ್ಷಣದಲ್ಲಿ ಆಗ್ತು.
ವೇತನ ಆಗಬೇಕು ಅಂತ ಹೇಳಿ ಒಂದು ನಿಮಿಷದಲ್ಲಿ ನಿಮ್ದು ಆಗ್ಲಿಲ್ವಾ ಸರ್? ಇಡೀ ರಾಜ್ಯವ್ಯಾಪಿ ಮಾಡ್ಲಿಲ್ವಾ ಸರ್ ನೀವು? ಯಾರು ಕೇಳಿದ್ರ ನಿಮ್ಮನ್ನ? ಕಚೇರಿ ಯಾಕೆ ಬೀಗ ಹಾಕಿದ್ದೀರಿ ಅಂತ ಕೇಳಿದ್ರ ಸರ್?
ನಮ್ಮನ್ನು ಕೇಳೋರು ಯಾರು ಇಲ್ವಾ?
ಒಂದೊಂದು ಕಚೇರಿನೂ ಬೀಗ ಹಾಕಿದ್ರಿ.
ನಾವು ದುಡಿದ್ರೇನೆ ಅಲ್ವಾ ಸರ್?
ಏನ್ರಿ ಕೇಳಿ, ಈಗ ಕೇಳಿ.
ಬೀಗ ಅಲ್ಲ ಸರ್, ಒಂದೊಂದು ನಿಮ್ಮ ತರ ಉಳಿಯನ್ನ ಗುರುತಿಸ್ಬಿಟ್ಟು ನೀವು ಕೇಳಿದ್ರಲ್ಲ, ಆ ಥರ ನಿಮ್ಮನ್ನ ಯಾರೇ ಮೇಲಧಿಕಾರಿ ಆಗಲಿ, ಮುಖ್ಯಮಂತ್ರಿ ಅಲ್ಲ, CM ಅಲ್ಲಿ ಯಾರು ನಿಮ್ಮನ್ನ ಕೇಳಲಿಲ್ಲ, PM ನಿಮ್ಮನ್ನ ಕೇಳಲಿಲ್ಲ, ಯಾಕೆ ಕೂತಿದ್ದೀರಪ್ಪ ಅಂತ. ನಿಮ್ಮ ಬೇಡಿಕೆ ಏನು? ನೀವು 20% ಕೇಳಿದ್ರೆ 17, 18, 10 ಅಂತ ಕೊಟ್ರಿ.
ನೋಡಿ, ನಾನು ಪ್ರತಿಯೊಬ್ಬರು
ನಾವು ಅದೇ ನೀವು ಗುರುತಿಸಿ ಕೇಳ್ತಿದ್ದೀರಾ, ನೀನು ಸರ್ ನಾನು ಶಿಡ್ಲಘಟ್ಟ ಬಂದಿದ್ದೆ, ನೀನು ಯಾಕೆ ಇಲ್ಲಿ ಬಂದಿದ್ದೀಯ ಅಂತ. ಅವ್ರದ್ದು ಒಂದು ಸಂಘ ಸಂಘಟನೆ ಅಂತ ಇದೆ, ತಿಳ್ಕೊಳಕ್ ಬಂದಿರ್ತಾರೆ ಸರ್.
ಹೇಳ್ತಾ ಇರೋದು ನೋಡಮ್ಮ, ನಾವು ಒಂದು ಪ್ಲಾಂಟೇಶನ್ ಕೊಟ್ಟಿರ್ತೀವಿ, ಅಕಸ್ಮಾತ್ ಇಲ್ಲಿ ಬಂದ ಏನೋ ಬೆಂಕಿ ಕ್ಲಿಯರ್.
ಬಿಳ್ಳಿ ಬಿಡಿ ಸರ್, ಅವ್ರು ಒಬ್ಬರೇ ಇರ್ತಾರ? ಗಾರ್ಡ್ ಇರೋದಿಲ್ವಾ ಸರ್?
ಸರ್, ಬೆಂಕಿಯಿಂದ ಉರಿಯೋ
ಪ್ಲಾಂಟೇಶನ್ ಕೊಟ್ಮೇಲೆ
ಗಾರ್ಡ್ ಇರೋದಿಲ್ವಾ?
ಜಾಗನೇ ಇಲ್ಲ, ಎಲ್ಲ ಉರಿದೋಗಿದೆ.
ಗಾರ್ಡ್ ಇರೋದಿಲ್ವಾ ಸರ್? ಅವರೇ ಬಿದ್ದು ಸತ್ತೋದ್ರೆ ಈಗ
ಇಲ್ಲಮ್ಮ,
ಸ್ವತಃ ನಾನೇ ಮೆಸೇಜ್ ಸೆಂಡ್ ಮಾಡಿದ್ದೀನಿ ಸರ್, ಎಲ್ಲೆಲ್ಲಿ ಫೈರು ಅಲರ್ಟ್ ಆಗಿದೆ
ಸರ್ ನೋಡಿ ಸರ್, ಹಾಸನ ಸರ್ಕಲ್ ಅಲ್ಲಿ
ತಿರ್ಗಾ ಅದೇ ಹೇಳ್ತಾ ಇಲ್ಲಮ್ಮ,
ಅದನ್ನೆಲ್ಲ ನಿಮ್ಗೆ ಸೆಂಡ್ ಮಾಡಿದ್ದೀನಿ.
ಸುಂದ್ರೇಶನ್ನ ಗಾರ್ಡ್ ಸತ್ತೋದ್ರು.
ಪ್ಲಾಂಟೇಶನ್ ಬೇರೆ. ಅಕಸ್ಮಾತ್ ನಾವು ಪ್ಲಾಂಟೇಶನ್ ಮಾಡಿರ್ತೀವಿ ಅಂಥ ಟೈಮಲ್ಲಿ ಯಾರು
ಅವ್ರಿಗೆ ಎಷ್ಟು ಅವರ್ ಡ್ಯೂಟಿ ಸರ್? ತಡಿ, ಈ ವಯ್ಯ ಬಂದಿದ್ನಲ್ಲ, ಅವ್ನಿಗೆ ಎಷ್ಟು ಅವರ್ ಡ್ಯೂಟಿ ಸರ್?
ಎಷ್ಟು ಅವರ್? 8 ಅವರ್ಸ್ ಮಾಡ್ತಾರೆ
8 hour. 8 hour ನಂತರ ಯಾರನ್ನ ಪಾಳಿ ವ್ಯವಸ್ಥೆ ಮಾಡಿದ್ದೀರಾ ಸರ್? ಏನು ನಡೀತು ಆಗ್ಬಿಡಲ್ವಾ ಬೆಂಕಿ?
ನೋಡಮ್ಮ. ನೀವು ಆ ಥರ ಅಂದರೆ ಯಾವ ಪ್ಲಾಂಟೇಶನ್ ಉಳಿಯಲ್ಲ, ಗೊತ್ತಾಯ್ತಾ?
ಅಲ್ಲ, ಈ ಉಳಿಯೋದೇ ಇಲ್ಲ.
ನೋಡಿ, ಈ ಥರ ಆ್ಯಟಿಟ್ಯೂಡ್, ಈ ಥರ
ಈಗ ನಾನು ಎಲ್ಲರಿಗೂ ಕರೆ ಕೊಡ್ತಿದ್ದೀನಿ ಸರ್, ಇನ್ನು
ಆಲ್ರೆಡಿ ಯಾವುದು ಉಳಿದಿಲ್ಲ ಸರ್,
ಆ್ಯಟಿಟ್ಯೂಡ್
ಸಂಘಟನೆಗಳು ಯಾವುದು ಉಳಿಯಲ್ಲ,
ಎಲ್ಲ ಸುಟ್ಟು ಬೂದು ಆಗೋಗ್ಬಿಟ್ಟೈತೆ.
ಯಾರು ಇಲ್ಲ ಸರ್, ನಾವಿಲ್ಲದೆ
ಯಾವುದು ಉಳಿಯಲ್ಲ, ಯಾರು ಕೆಲಸ ಮಾಡಲ್ಲ.
ಪ್ರತಿಯೊಂದು ಮೆಸೇಜು RFO ಅವ್ರಿಗೇನು ಮತ್ತೆ ಹೆಡ್
ಪ್ಲಾಂಟೇಶನಲ್ಲೇ ಇಲ್ಲ ಸರ್.
ಈಗ ಅವರು ಕಾಯ್ಬೇಕಾಗುತ್ತೆ 24 ಅವರ್ಸ್.
ಕ್ವಾರ್ಟರಲ್ಲಿ ನಿಮಗೂ ಸೆಂಡ್ ಮಾಡಿದ್ದೀನಿ ನಾನೇ
ಪ್ಲಾಂಟೇಶನ್ ನಾವಿಲ್ಲದೆ ಯಾರೂ
ಬಿಡಿ, ಆಯಿತು ಬಿಡಿ.
ಮಾನಿಟರ್
ಇಲ್ಲ.
ಈಗ ಏನು
ಯಾವ್ದು ಉಳಿತದೆ ಸರ್?
ಮೆಸೇಜ್.
ಮಾಡಬೇಕು, ಏನು ಮಾಡಬೇಕಪ್ಪ ಈಗ ನಿಮ್ಮ ಪ್ರಕಾರ?
ಇಷ್ಟೇ.
ಅಲ್ಲ ಸರ್, ನನ್ನ ಪ್ರಕಾರ ಅಂತ ಏನಿಲ್ಲ.
ಈಗ ನೋಡಿ, ನಮ್ಮ ಪ್ರಕಾರ ನಾವು ಏನು ಕಾನೂನು ಪ್ರಕಾರ ಮಾಡಿದ್ದೀವಿ ಕೇಳಿ.
ನಿಮ್ಮ ಪ್ರಕಾರ ನಮ್ಮ ಪ್ರಕಾರ ಅನ್ನೋದಲ್ಲ ಸರ್.
ನಿಮ್ಗೆ ಅಕಸ್ಮಾತ್ ನಿಮ್ಮದು ಸರಿ ಇಲ್ಲ ಅಂದರೆ ಅದೇನೈತೆ ಕಾನೂನು ಕ್ರಮ ತಗೊಳಕ್ಕೆ ನೀವು ಓಪನ್ನು.
ಅಲ್ಲ ಸರ್, ನೀವು ವ್ಯಕ್ತಿಗತವಾಗಿ ನೀವು ಮಾತಾಡ್ತಿಲ್ಲ ಸರ್.
ನಾನು ಹೇಳ್ತಾ ಇದ್ದೀನಿ.
ನಾನು ವ್ಯಕ್ತಿಯಾಗಿ ಬಂದಿಲ್ಲ, ನೀವು ವ್ಯಕ್ತಿಯಾಗಿ ಬಂದಿಲ್ಲ, ನೀವೊಂದು ಶಕ್ತಿಯಾಗಿ ಒಂದು ಅಧಿಕಾರಿಯಾಗಿ ಕೂತಿದ್ದೀರಾ ವಿತ್ ಸ್ಯಾಲ್ರಿನಲ್ಲಿ.
ಅದಕ್ಕೆ ನಾನು ಹೇಳೋದು ಅರ್ಥ ಮಾಡ್ಕೋತೀನಿ.
ನಾನು ವಿತೌಟ್ ಸ್ಯಾಲ್ರಿನಲ್ಲಿ ಇವರೆಲ್ಲರಿಗೂ ಒಂದು ಶಕ್ತಿಯಾಗಿ ಬಂದು ಕೇಳ್ತಿದ್ದೀನಿ ಸರ್. ನೀವು ಕೇಳಿದ ಥರ ಇಂಡಿವಿಜುವಲ್ ಆಗಿ ಈಗ ನಮ್ಮ ಅಮ್ಮ ಅಪ್ಪನ ಹತ್ರ ಹೋಗ್ಬೇಕಂದ್ರೆ ಮಗು ಅಮ್ಮನ ಮುಖಾಂತರನೇ ಬರೋದು.
ಅದಕ್ಕೆ ಹೇಳ್ತಾ ಇರೋದಮ್ಮ
ಆ ಥರ ನೀವು ಯಾಕೆ ಬಂದಿದ್ದೀರಿ ಅಂತ ಅಪ್ಪ ಗದರಿಸ್ಬಿಟ್ರೆ ಓಡೋಗ್ಬಿಡ್ತಾರೆ ಸರ್. ನೀವು ತಂದೆ ಸ್ಥಾನದಲ್ಲಿ ಇದ್ದೀರಿ ಸರ್, ನಾನು 10 ಬಾರಿ ಹೇಳ್ತಾ ಇದ್ದೀನಿ.
ನೋಡಿ, ಅದಕ್ಕೆ ಹೇಳ್ತಾ ಇದ್ದೀನಮ್ಮ.
ನಾನೊಂದು ತಾಯಿ ಸ್ಥಾನದಲ್ಲಿ ಇದ್ಕೊಂಡು ಇವರೆಲ್ಲರನ್ನು ಕರ್ಕೊಂಡ್ಬಂದು ನಿಮ್ಮ ಮುಂದೆ ನಿಲ್ಲಿಸ್ತಾ ಇದ್ದೀನಿ.
ಈಗ ನೀವು ನಾವು ಮಾತಾಡಿದ್ರೆ ಪರಿಹಾರ ಆಗಲ್ಲ ಅಂತ ಮೊದಲಿಂದ ಹೇಳ್ತಾ ಇದ್ದೀವಲ್ವ, ಆಗಲ್ಲ.
ಅಲ್ಲ, ಪರಿಹಾರ ಆಗುತ್ತೆ ಸರ್. ನಾನು ಇಲ್ಲಿಗೆ
ಅವ್ರದ್ದು
ಅವ್ರ ಹತ್ರನೇ ಸರ್.
ಇಲ್ಲಿಗೆ ಬಂದು ಅವ್ರೇನು ಮಾಡಬೇಕು ಅಂತ ಏನಿಲ್ಲ ಸರ್.
ಅವ್ರದ್ದು ಹೌದಮ್ಮ.
ನಿಮ್ಮ ಅಂಡರಲ್ಲಿ ಇದ್ದೀರಾ ನೀವು.
ನೋಡಮ್ಮ,
ಒಂದೇ ಒಂದು ನೋಟಿಸ್ ಕೊಟ್ರೆ ನೀವೇನು ಬೇಡ. ತಮ್ಮ ಕಚೇರಿಗೆ ಇದುವರೆಗೂ ನಮ್ಮ ವಿಭಾಗ ಕಚೇರಿಯಿಂದ ಬಂದಂಥ ಅನುದಾನಗಳನ್ನ ನೀವು ಯಾರ್ಯಾರಿಗೆ ಎಷ್ಟೆಷ್ಟು ಎಲ್ಲೆಲ್ಲಿ ವಿತರಣೆ ಮಾಡಿದ್ದೀರಿ ಕೊಡಿ ಸ್ವಾಮಿ ಅಂತ ಕೊಟ್ಟೆ ಬಿಡ್ತಾರೆ ಟಕ ಟಕ ಟಕನೆ.
ಕೊಡ್ತಾರೆ.
ಯಾಕೆ ಸರ್ ನಾನು ಅಕೌಂಟ್ ಮಾಡಿಲ್ಲ, ನಾನು ಅಕೌಂಟ್ಸ್ ಮಾಡಿಲ್ಲ ಅಂತ ತಿಳಿದಿರಿ ಸರ್?
ಇಲ್ಲ, ಮಾಡಿಕೊಡ್ತಾರೆ
16 ವರ್ಷ ಇಲಾಖೆಯಲ್ಲಿ ಅಕ್ಷರಸ್ಥ ಸಹಾಯಕ ಹುದ್ದೆನಲ್ಲಿ ಕರ್ತವ್ಯ ನಿರ್ವಹಿಸಿದ್ದೀನಿ ಸರ್.
ನೋಡಮ್ಮ. ಆ ಥರ ಮಾಹಿತಿ ಬೇಕಂದ್ರೆ ಕೇಳಿ ಕೊಡ್ತೀವಿ, ಅವಶ್ಯಕತೆ ಇದ್ರೆ ಕೇಳಿ ಕೊಡ್ತೀವಿ, ನಾನು ಕೊಡ್ತೀವಿ.
ಪ್ರತಿಯೊಂದು ಗೊತ್ತು. ನಾನು ಯಾಕೆ ಕೇಳಕ್ ಹೋಗ್ಲಿ ಸರ್? ನನಗೆ ಅವಶ್ಯಕತೆ ಇಲ್ಲ. ನನ್ನ ನೌಕರರುಗಳಿಗೆ ನೀವು ಹೇಳಿದ್ರಲ್ಲ, ನೀವು ಯಾಕೆ ಬಂದಿದ್ದೀರಿ ಅಂತ, ನಿಮ್ಮನ್ನ ರಾಜ್ಯ ಸರ್ಕಾರಿ ನೌಕರರುಗಳು ಅಂತ ಸಂದರ್ಭದಲ್ಲಿ ನೀನು ಯಾಕೆ ಬೀಗ ಹಾಕಿದೀಯ ಅಂತ ಒಬ್ಬ ಕೇಳಲಿಲ್ಲ.
ಆಯ್ತಮ್ಮ, ನೀವೇನು ಮಾತಾಡ್ತೀವಿ ಮಾತಾಡ್ಕೊಂಡು ನಿಮಗೆ ನಾನು ಹೇಳೋದು ಅರ್ಥ ಆಗ್ತಿಲ್ಲ.
ನೀವು ಕೇಳಿದ್ರಿ, ನಾನು ಇವ್ರು ಮಾತಾಡಿದ್ರಲ್ಲ, ಅದಕ್ಕೋಸ್ಕರ ನಾನು ಸುಮ್ಮನೆ ಇದಾಗ್ಬಿಟ್ಟೆ.
ಆಯಿತು, ನಿಮ್ಮ ಇಷ್ಟ ಮಾತಾಡೋದು ಮಾತು
ಅವ್ರು ನೀವು ಹೇಳಿದ್ದೆಲ್ಲ ನಾನು ಕೇಳಿಸ್ಕೊತಿದ್ದೀನಿ ಅಂತ ಕೇಳಿಸ್ಕೊಳಕ್ಕೆ ಕುತ್ಕೊಂಡೆ.
ಇಲ್ಲ ಬಿಡಿ.
ದಯಮಾಡಿ ನಮ್ಮ ಬೇಡಿಕೆಗಳು ಇವು ಏನೇನೈತೆ ಅದನ್ನ ಫುಲ್ಫಿಲ್ ಮಾಡ್ಕೊಡಿ ಸರ್.
ಈಗ ನಿಮ್ಗೆ ಏನು ಬೇಕೋ ಮಾತಾಡ್ತೀನಿ.
ಕಾನೂನು ಚೌಕಟ್ಟಿನಲ್ಲಿ ನಿಯಮಾನುಸಾರ ಆಚೆ ಈಚೆ ಹೋಗ್ಬೇಡಿ.
ಹಾಂ, ಅದು ಮಾಡಬೇಕು.
ನಿಮ್ಮ ಅಧಿಕಾರಿಗಳು ಎಷ್ಟು ಜನ ದುಡಿತೆ, ನಿಮ್ಮ ನೌಕರರುಗಳು ಎಷ್ಟು ಜನ ದುಡಿತಾ ಇದ್ದಾರೆ, ಅವ್ರಿಗೆ ಎಷ್ಟು ESI ಹಾಕಿದ್ರಿ, PF ಹಾಕಿದ್ರಿ, ಇವ್ರು ಗುತ್ತಿಗೆ ನೌಕರರ, ಹೊರಗುತ್ತಿಗೆ ನೌಕರರ, ಕೂಲಿ ಕಾರ್ಮಿಕರ, ತುಂಡು ಗುತ್ತಿಗೆನ, ತುಂಡು ಗುತ್ತಿಗೆ ಅಂತ ಅರಣ್ಯ ಇಲಾಖೆಯಲ್ಲಿ ಮಾತ್ರ ಬಾಯಲ್ಲಿ ಬರ್ತೈತೆ ಸರ್, ಇನ್ನು ಯಾವ ಇಲಾಖೆನಲ್ಲೂ ಇಲ್ಲ.
ನೀವು ಮಾತಾಡ್ಕೊಂಡು ಹೋಗಿ. ಆಯ್ತು ನಿಮ್ಮ ಇಷ್ಟವನ್ನು ಮಾತಾಡ್ಕೊಳ್ಳಿ. ನಾನು ಹೇಳಿದ ಅರ್ಥ ಆಗ್ತಿಲ್ಲ.
ಅಲ್ಲ ಸರ್, ಕೇಳಿದ್ರೆ ನಮ್ಮ ಆಯ್ತು ಹೇಳ್ಕೊಳ್ರಣ, ನೀವು ಹಿರಿಯವರು, ನೀವು ಅವ್ರು ಕೇಳಿಸ್ಕೊಳ್ಳಿ ಅಂದ್ರಲ್ಲ, ನೋಡಿ ಅವ್ರು ಹೇಳ್ತಿದ್ದಾರೆ ನೀವು ಇಷ್ಟ ಬಂದಂಗೆ ಮಾತಾಡ್ಕೊಂಡು ಹೋಗಿ ಅಂತಾರೆ.
ಇಲ್ಲೇ ನಾನು ಏನು ಹೇಳಲ್ಲ.
ನೀವು ನೋಡ್ರಣ, ಈ ಇವತ್ತಿನವರೆಗೂ ನೀವು ಇಲ್ಲ ಅರಣ್ಯ ಇಲಾಖೆಯಲ್ಲಿ ದುಡಿತಿರೋದು ಈ ಥರ ಬಕೆಟ್ ಹಿಡ್ಕೊಂಡು ಈ ಕಡೆ ಸ್ಪೂನ್ ಹಿಡ್ಕೊಂಡು, ನೀವು ಏನೇ ಬಕೆಟ್ ಹಿಡಿದ್ರು ಏನೇ ಸ್ಪೂನ್ ಹಿಡಿದ್ರು, ಈಗ ನನಗೆ ನೀವು ತಿರುಚಿ ಮಾತಾಡಿ ಅವ್ರ ಕಡೆ ಫೇವರೇಟ್ ಆಗಿ ಮಾತಾಡಿದ್ರು ನಿಮಗೆ ಪರ್ಮನೆಂಟ್ ಅಂತೂ ಖಂಡಿತ ಆಗಲ್ಲ.
ನಾನು ಹೇಳಿದ್ನ ಬಿಟ್ಟು ನಾನು ಹೇಳಿದ್ನ ಇಲ್ಲರಿ.
ಮಾತ್ರ ಅವ್ರ ಕೈಲಿ ಇಲ್ವೇ ಇಲ್ಲ ಅದು, ಅವ್ರ ಕೈಲಿ ಇಲ್ವೇ ಇಲ್ಲ ಅಣ್ಣ.
ನಾನು ಅವ್ರ ಕಡೆ, ಅವ್ರ ಕಡೆ ಇವ್ರ ಕಡೆ ಅಂತಲ್ಲ.
ನಾವು ಕೇಳಿಸ್ಕೊಳಕ್ಕಲ್ಲ ಬಂದಿರೋದು, ಕೇಳೋದಕ್ಕೆ ನಾವು ಬಂದಿರೋದು.
ಕೇಳೋದು
ನಾವು ಇವ್ರ ಅಧಿಕಾರಿ, ಇವ್ರ ಹತ್ರ ಕೇಳಿಸ್ಕೊಳಕ್ ನಾವು ಖಂಡಿತ ಬಂದಿಲ್ಲ. ನಮಗೆ ಕೇಳಿಸ್ಕೊಳಕ್ ಬೇಜಾನೈತೆ.
ನೋಡಮ್ಮ, ನಮಗೆ ಕೇಳಿ, ನಾವು ಈಗ ಆಲ್ಮೋಸ್ಟ್ ಮುಕ್ಕಾಲು ಗಂಟೆ ಆಯಿತು, ನಮಗೆ ಬೇರೆ ಕೆಲಸ ಇರ್ತವೆ. ನಾನು ಹೇಳಿದ್ನಲ್ಲ, ಇದನ್ನು ಏನೈತೆ ಕಾನೂನು ಪ್ರಕಾರ ಮಾಡುವ ಅಂತ ಹೇಳಿದ್ನ ಇಲ್ವಾ?
ಕಾನೂನು ಪ್ರಕಾರ ಮಾಡಿ ಸರ್.
ಮತ್ತೆ ದಿನಾಲ ಇಲ್ಲಿ ಕುತ್ಕೋಬೇಕಾ ನೀವು?
ಸರ್, ನಮಗೆ ಮತ್ತೆ ಪುನಃ ನಾನು ಬರಲ್ಲ ಸರ್, ದಯಮಾಡಿ ನನ್ನ ವಿಳಾಸ ನೋಡಿ ಸರ್.
ನೀವು ಬನ್ನಿ, ನನಗೇನು ತೊಂದರೆ ಇಲ್ಲ.
ಇಲ್ಲಿ ಪತ್ರ ವ್ಯವಹಾರಕ್ಕೆ ಅಲ್ಲ, ನಮಗೆ ತೊಂದರೆ ಇದೆ ಸರ್ ಬರೋದಕ್ಕೆ, ಒಂದೊಂದೇ ವಿಭಾಗಕ್ಕೆ ಬಂದು ಬಂದು ಕೂತ್ಕೊಳ್ಳೋಕ್ಕಾಗಲ್ಲ. ನಮ್ಮ ಪತ್ರ ವ್ಯವಹಾರ ಏನು ವಿಳಾಸ ಇದೆ ಸರ್, ಈ ವಿಳಾಸಕ್ಕೆ ನೀವು ಏನು ಮಾಡ್ತೀರಾ ದಯಮಾಡಿ. ಒಂದು ವೀಕ್ ತಗೊಂತೀರಾ, 15 ಡೇಸ್ ತಗೊಂತೀರಾ, 30 ಡೇಸ್ ತಗೊಂತೀರಾ, ನೀವು ಎಲ್ಲಿಗಾರು ಕಳಿಸಿ ಸರ್.
ಅಲ್ಲಮ್ಮ, ಈಗ ನಾವು RFO ಕಳಿಸ್ತೀವಿ, RFO ಇಂದ ಬಂದಮೇಲೆ
ನೀವು RFOಗಾರು ಕಳಿಸಿ, ಮತ್ತೊಬ್ಬರಿಗಾರು ಕಳಿಸಿ, ಇದ್ರ ನಿಯಮಾನುಸಾರ ಏನೈತೆ ಅದನ್ನು ಮಾಡಿಕೊಡಿ.
ಆಯಿತು.
ಸೀಲು sign ಹಾಕ್ಕೊಡಿ, ಒಂದನ್ನು ಸೀಲು ಸೈನು ಹಾಕ್ಕೊಡಿ.
RFO concern ಇದಕ್ಕೆ ಅಲ್ಲಿ ಹೇಳಿದ್ನಲ್ಲ, ಅಲ್ಲಿ ಟಪಾಲ್ ಏನಂತ ಟಪಾಲ್ ಹಾಕಿ.
ಆಮೇಲೆ ಮತ್ತೆ ಈ ಅಶ್ವತ್ಥಮ್ಮನ್ನ ಕೆಲಸಕ್ಕೆ ಹೋಗೋದಕ್ಕೆ ಅವಕಾಶ ಮಾಡಿಕೊಡಿ. ಇಲ್ಲ ಅರಣ್ಯ ನೀವು ಹೇಳ್ದಂಗೆ ನನಗೆ ಸ್ಟ್ರೈಕ್ ಅಂತೂ ನಾನು ಖಂಡಿತ ನಾನು ಮಾಡಲ್ಲ ಸರ್, ನನಗೆ ಇಷ್ಟ ಇಲ್ಲ. ಒಂದು ದಿನದ ಸ್ಟ್ರೈಕು 5,000 ರಿಂದ 10,000 ರೂಪಾಯಿ ಖರ್ಚು ಬರ್ತದೆ, ಯಾರ ತಲೆ ಮೇಲೆ ಹೊಡಿಬೇಕು ಸರ್? ಆಮೇಲೆ ಒಂದು ಈ ನಾ ಕಾಡನ್ನ ನಾನು ಹೇಳಿದ್ನಲ್ಲ ಸರ್, ಇಲಾಖೆ ಅನ್ನ ತಿಂದು ನಾನು ಈ ವಿದ್ಯಾಭ್ಯಾಸ ಕಲ್ತಿರೋದು ಸರ್. ಇಲಾಖೆನಲ್ಲಿ ಅನ್ನ ತಿಂದು ಕಲ್ತಿರೋದು, ಅನ್ನ ತಿಂದು ಬದುಕ್ತಿರೋದು, ಈ ದೇಹ ಎಲ್ಲ ಅರಣ್ಯ ಇಲಾಖೆ ಅನ್ನ. ಹಾಗಾಗಿ ನಾನು ಇಲಾಖೆಗೆ ನೆಡುತೋಪುಗಳಿಗೆ ಇವರು ಒಂದು ದಿವಸದ ಸ್ಟ್ರೈಕ್ ಮಾಡ್ಕೊಂಡು ನೀವೇ ಹೇಳ್ದಂಗೆ ಬೆಂಕಿ ಬಿದ್ದು ಬಿಡ್ತದೆ ನೀನು ಹೋಗಪ್ಪ ಅಂದ್ರಲ್ಲ, ನಾನು ಆ ಕೆಲಸ ನಾನು ಯಾವತ್ತೂ ಮಾಡಲ್ಲ. ನಾನು ಸ್ಟ್ರೈಕು ಗೀಕು ಮಾಡಲ್ಲ. ನಿಮ್ಮಂಥ ಹಿರಿಯ ಅಧಿಕಾರಿಗಳ ಹತ್ರ ಕೂತು ಬಗೆಹರಿಸ್ಕೊತೀನಿ ಸರ್.
ಎಲ್ಲಪ್ಪ RFO ಬಂದ್ರನ?
ಅಣ್ಣ, ಇದಕ್ಕೊಂದು ಸೀಲು ಸೈನ್ ಹಾಕ್ಸ್ಕೊಂಬರೋಣ.
ಅಲ್ಲೇ ಕೊಡ್ತಾರೆ ಹೋಗಿ ಅಲ್ಲಿ ಇವರು ಟಪಾಲಲ್ಲಿ ಹಾಕಿಸ್ಕೊಡಪ್ಪ.
ಒಂದು ನಿಮಿಷ ಸರ್.
ಅದಕ್ಕೆ ಸರ್ ಮತ್ತೊಮ್ಮೆ ನಾನು ತಮ್ಮಲ್ಲಿ ಕೇಳ್ಕೊತಿದ್ದೀನಿ, ಈಗ ನೀವು ಲೆಟರ್ ಕೊಡ್ತಿರೋ
ಆಯ್ತು,
ಆ ಅಶ್ವತ್ಥಮ್ಮನೊಂದು ಸಾಲ್ವ್ ಮಾಡ್ಕೊಡಿ ಸರ್.
ಬಿಡ್ತಿರೋ, ಈ ಅಶ್ವತ್ಥಮ್ಮಂದು ಒಂದು ಸಾಲ್ವ್ ಮಾಡಿಕೊಡಿ, ನೀವು ಮಾತಾಡ್ಕೊಡಿ.
ನಮ್ಗೆ ಗೊತ್ತಿಲ್ಲಪ್ಪ, ನೀವು ಬಂದು ಹಿಂಗೆ ಮಾಡಿದ್ರೆ ಕನ್ಸರ್ನ್ RFO ಬರಬೇಕು. ಸಾಲ್ವ್ ಮಾಡ್ಕೊಳಕ್ಕೆ ನಾನು ನಮ್ಮ ಆಫೀಸಲ್ಲಿ ಇಲ್ಲ ಅವರು, ಗೊತ್ತಾ?
ಈಗ ಇಲ್ಲೇ ಇದ್ದಾರಲ್ವ ಸರ್ ಅವರು? ನಮ್ಮ ಮಧ್ಯೆ
ಯಾರು
ఉండారు సార్, వచ్చిండారు సార్.
ನೋಡಿದೆ,
ಗೊತ್ತಿಲ್ಲಪ್ಪ,
ಬಂದಿದೆ ಸರ್, ಇಲ್ಲೇ ಇತ್ತು ಆಫೀಸಲ್ಲಿ.
ಇಲ್ಲೇ ಇದ್ದಾರೆ.
ನಮ್ಗೆ ಗೊತ್ತಿಲ್ಲ, ಎಲ್ಲರನ್ನೂ ನಾವು ನೋಡಬೇಕಲ್ಲ.
ಒಂದು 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 ಫೋನ್ ಇಲ್ಲೇ ಇದ್ದಾರೆ ಸರ್. ನಾನೇ ನಮಸ್ತೆ ಸರ್ ಅಂತ ಅಂದೆ, ನಮಸ್ತೆ ಅಮ್ಮ ಅನ್ಕೊಂಡು ಹೋದೆ.
ಹ್ಞೂ
ಯಾಕಂದ್ರೆ ನನ್ನ ರೇಂಜರು ಸರ್ ಅವರು.
ಹ್ಞೂ ಹ್ಞೂ
ನಾನು ಹಾಸನಲ್ಲಿ, ಹಾಸನ ಸೋಷಿಯಲ್ ಫಾರೆಸ್ಟ್ರಲ್ಲಿ ನಾನು ಅವ್ರ ರೇಂಜರ್ ಆಗಿದ್ದಾಗ ನಾನು ಅಲ್ಲಿ ಕ್ಲರ್ಕ್ ಆಗಿದ್ದೆ.
ಆಯಿತು ನೋಡಮ್ಮ, ನಿಮಗೆ ಏನು ಬೇಕು ಅದನ್ನು ಪರಿಹಾರ ನಾವು ಕಾನೂನು ಪ್ರಕಾರ
ಈಗ ಇಮ್ಮಿಡಿಯೇಟ್ಲಿ ಇವ್ರಿಗೆ ಒಂದು ಅನ್ನ ಕೊಡಬೇಕು ಸರ್. ಅವ್ರು ಏನು ಕೆಲಸ ಮಾಡ್ತಾರೋ ಅದು ಮಾಡಬೇಕು.
ಇಮಿಡಿಯೇಟ್ಲಿ ನನ್ನ ಕೈಲಿಲ್ಲ, ನೋಡಬೇಕು, ಕನ್ಸರ್ನ್ಡ್ RFO ಬರಬೇಕು.
ಈ ಒಂದು ಫೋನ್ ಮಾಡಿ ಸರ್ ತಕ್ಷಣ, ಒಂದೇ ಒಂದು ಫೋನ್.
ಇಲ್ಲ ಇಲ್ಲ, ಕರೆಸಿ, ಫೋನೆಲ್ಲ ಬೇಡ, ಆ ರೀತಿ ಮುಂದೆ ಎಲ್ಲ ಮಾಡೋದಲ್ಲ.
ಅವ್ರು ಏನು ಹೇಳ್ತಾರೆ ನೋಡೋಣ.
ನಿಮ್ಗೆ ಆ ರೀತಿ ಇದ್ದರೆ ನಾನು ಕರೆಸಿ ಮಾತಾಡ್ತೀನಿ. ಹಾಂ, ಆದಷ್ಟು ನಾನು ಹೇಳ್ತೀನಮ್ಮ, ತಗೊಳ್ಳಿ ಅಂತ ಹೇಳ್ತೀನಿ, ಆಯಿತಾ? ನಿಮ್ದೇನಿದೆಯೋ ಅವ್ರದ್ದೇನಿದೆಯೋ ಗೊತ್ತಿಲ್ಲ, ಅವ್ರು ಏನಕ್ಕೆ ತಗೊಂಡಿದ್ದಾರೋ. ಇವ್ರು ಏಕಾಏಕಿ ಹಿಂಗೆ ಬಂದು ಕೇಳಿದ್ರೆ ನಾನು ಆನ್ಸರ್ ಮಾಡೋಕ್ಕಾಗಲ್ಲ.
ರೇಂಜರ್ಗಳೆಲ್ಲ ಹಿಂಗೆ ಸರ್, ಈಗ ಹಿಂಗಲ್ಲ ಸರ್ ಇದು
ಇಲ್ಲ ಸರ್, ತೆಗೆದು 15 ದಿನ, 16, 17 ದಿನ ಮೇಲೆ ಆಯಿತು.
పని చేయక అన్న మీరు చెప్పండి,
ಅವ್ರಿಗೆ ತೆಲುಗು ಅರ್ಥ ಆಗೋದಿಲ್ಲ ಇನ್ನೇನು
ಬಿಡಪ್ಪ, ಆಯಿತು ಆಯ್ತು
నేను చెప్తాను
ಸರ್.
ಆಯ್ತು, ಬನ್ನಿರಿ
సార్కి చెప్పండి.
ಸರ್ ಏನು ಗೊತ್ತಾ ಸರ್, RFOಗಳು ಬರೀ ಇದೇ ಕೆಲಸ
వద్దు మేడం చెప్పారు, మేడం
ಬನ್ನಿರಿ.
ಅದೊಂದು
ಮಾಡೋದು ಸರ್, ಪಾಪ ನೀವಲ್ಲ
తెలుగు
ಅವಕಾಶ ಮಾಡಿಕೊಡಿ ಸರ್ ಅವ್ರಿಗೆ.
ಸರ್.
ಸಾಕು ಸಾಕು ಬಿಡಪ್ಪ, ಎಷ್ಟಂತ ತಂಗಿ 1 ಗಂಟೆ ಬೇಕು.
ಸಾಕು ಬಿಡು ಮಗನೇ, ಬಿಡು ಮಗನೇ ಸಾಕು ಸರ್.
వద్దు ఆయమ్మ.
ಯಾರವರು?